Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಟೀ ಜೊತೆಗೆ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮನೆಯಲ್ಲಿರುವಂಥ ಒಂದೇ ಒಂದು ಕಪ್ಪು ಮೈದಾ ಹಿಟ್ಟಿದ್ರೆ ಸಾಕು, ಒಂದು ಸ್ನ್ಯಾಕ್ಸ್ ರೆಡಿ ಮಾಡ್ಕೋಬೋದು. ಐದು ನಿಮಿಷದಲ್ಲಿ ರೆಡಿಯಾಗುತ್ತೆ. ಅದು ಏನು ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಕಪ್ಪು ಮೈದಾ ಹಿಟ್ಟು ಸಾಕು. ಒಂದು ಕಪ್ ಮೈದಾ ಹಿಟ್ಟು, ಒಂದು ಅರ್ಧ ಅರ್ಧಕ್ಕಿಂತ ಕಡಿಮೆನೇ ಒಂದು ಕಾಲು ಕಪ್ ಚಿರೋಟಿ ರವೆ, ಮತ್ತು ಇದು ಅಜ್ವಿನ್ ಒಂದು ಸ್ಪೂನು ಅಜ್ವಿನು, ಮತ್ತು ಬಿಳಿ ಎಳ್ಳು, ಇದು ಬೇಕು ಅಂದರೆ ಹಾಕೋಬೋದು, ಆಪ್ಷನಲ್ಲು. ಮತ್ತು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು, ಮತ್ತು ಇಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಬಿಸಿ ಎಣ್ಣೆ ಹಾಕೋತಾ ಇದ್ದೀನಿ. ಹಾಕಿಕೊಂಡು ಎಲ್ಲ ನೀಟಾಗಿ ಒಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಎಣ್ಣೆ ಇರುತ್ತೆ, ಸು ಬಿಸಿ ಇರುತ್ತಲ್ವ, ಸೊ ಸುಡುತ್ತೆ. ಒಂದು ಸ್ಪೂನಲ್ಲಿ ಯಂತ್ರನಾರ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಈಗ ಕೈಯಲ್ಲೆಲ್ಲ ಫುಲ್ಲು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಅದು ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಆ ಅದಕ್ಕೆ ಇರಬೇಕು. ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು, ತೆಳುಗಾಗಬಾರ್ದು. ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಗಟ್ಟಿಗೆ ಇರಲಿ ಹಿಟ್ಟು, ಆ ಅದಕ್ಕೆ ಕಲಿಸ್ಕೊಳ್ಳೋಣ. ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಅಲ್ವಾ, ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾದಿ ಒಂದು ಐದು ನಿಮಿಷ ಇಟ್ಟು ನೋಡಿ, ಇನ್ನೊಂದು ಸತಿ ಅದನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ನೋಡಿ, ಒಂದು ಐದು ನಿಮಿಷ ಹಿಟ್ಟಾದಮೇಲೆ ನಾನಿಲ್ಲಿ ಹಿಟ್ಟನ್ನ ಎರಡು ಭಾಗ ಮಾಡ್ಕೊತಾ ಇದ್ದೀನಿ. ಅದನ್ನು ಅಂದರೆ ಒಂದೇ ಸತಿ ದೊಡ್ಡ ಮಣೆ ಇದ್ದರೆ ಒಂದೇ ಸತಿ ಮಾಡ್ಕೋಬೋದು. ನಾನು ಸಣ್ಣ ಸಣ್ಣಗೆ ಎರಡು ಉಂಡೆ ಮಾಡ್ಕೊತಾ ಇದ್ದೀನಿ. ನೋಡಿ, ಅದನ್ನು ನೀಟಾಗಿ ಎಲ್ಲ ರೋಲ್ ಮಾಡ್ಕೊಂಡು ಚಪಾತಿ ಹಿಟ್ಟಿನ ಇದಕ್ಕೆ ಚಪಾತಿ ಥರ ಒಸ್ಕೊಳ್ಳೋಣ. ನೋಡಿ, ಈ ಥರ ಒಸ್ಕೋಬೇಕು ಅದನ್ನು. ಅಂದರೆ ಚಪಾತಿ ಅಷ್ಟು ತೆಳುವು ಇರಬಾರ್ದು. ಕೆಳಗಡೆ ಹಿಟ್ಟು ಎಲ್ಲ ಏನೂ ಹಾಕೋಬಾರ್ದು. ಹಾಗೆಯೇ ಸ್ವಲ್ಪ ಆಯಲ್ ಹಾಕ್ಕೊಂಡ್ರೂ ಪರವಾಗಿಲ್ಲ, ಒಣಹಿಟ್ಟೆಲ್ಲ ಏನು ಹಾಕ್ಕೊಂಡು ಒಸೆಯೋದು ಬೇಡ. ನೋಡಿ, ಈ ಥರ ಒಸ್ದ್ಬಿಟ್ಟು ಈ ಥರ ಒಂದು ಏನಾದ್ರೂ ಡಬ್ಬಿ ಮುಚ್ಚಳ ಸಿಗುತ್ತಲ್ಲ ಯಾವುದಾದ್ರೂ, ಅದರಲ್ಲಿ ಈ ಥರ ಶೇಪ್ ಕೊಟ್ಕೊಳ್ಳೋಣ. ನಾನು ಇದನ್ನು ಗೋಡಂಬಿ ಕಾಜು ಫ್ರೈ ಅಂತ ಹೆಸ್ರಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕಾಜು ಬಾದಾಮಿ ಶೇಪು ಬರೋ ಥರ ಈ ಥರ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ಥರ ಶೇಪು ಮಾಡ್ಕೊತಾ ಇದ್ದೀನಿ. ಯಾವುದಾದ್ರೂ ಏನಾದರೂ ಈ ಥರ ಮುಚ್ಚಳ ಡಬ್ಬಿ ಸಿಕ್ಕಿದರೆ ಅದರಲ್ಲಿ ಈ ಥರ ಶೇಪ್ ತಕ್ಕೊಳ್ಳಿ, ಈ ಥರ ಶೇಪ್ ಬರುತ್ತೆ. ನೋಡಿ, ಎಲ್ಲ ಈ ಥರ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡೋದಕ್ಕೂ ಒಂಥರ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ.
ನಾನು ಈ ಥರ ಎಲ್ಲ ಫುಲ್ಲು ಈ ಥರ ಎಲ್ಲ ಮಾಡ್ಕೋತೀನಿ. ಇದನ್ನು ಎಲ್ಲ ಒಂದೇ ಸತಿ ಈ ಥರ ಮಾಡಿಟ್ಕೊಂಡ್ರೆ ಒಂದೇ ಸತಿ ಅದನ್ನು ಕರಿಯೋದಕ್ಕೆ ಸರಿ ಹೋಗುತ್ತೆ. ನೋಡಿ, ನಾನು ಎಲ್ಲ ಆ ಥರ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಎಣ್ಣೆ ಬಿಸಿಗಿಟ್ಟಿದೆ. ಎಣ್ಣೆ ಬಿಸಿ ಆದಮೇಲೆ ನೋಡಿ ಒಂದೊಂದಾಗಿಯೇ ಹಾಕ್ಕೊಳ್ಳೋಣ ಅದರೊಳಗಡೆಗೆ. ಬಿಸಿ ಎಣ್ಣೆ ಕಾದ್ಮೇಲೆ ಒಂದೇ ಸತಿ ಹಾಗೇ ಸುರಿದು ಬಿಡೋಕ್ಕಾಗಲ್ಲ, ಅದು ಕಚ್ಕೊಳ್ಳುತ್ತೆ, ಅಂಟ್ಕೊಳ್ಳುತ್ತೆ ಒಂದಕ್ಕೊಂದು. ಒಂದೊಂದಾಗಿ ಈ ಥರ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಹಾಕೊಂಡ್ಮೇಲೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ಗಂಟ ಕರಿಯೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ನೋಡೋಕ್ಕೆ ಸೇಮ್ ಗೋಡಂಬಿ ಥರನೇ ಕಾಣಿಸುತ್ತೆ. ಮಕ್ಕಳುಗಳು ಕೂಡ ಅದು ನೋಡ್ತಿದ್ದಂಗೆ ಇಷ್ಟಪಟ್ಟು ತಿಂತಾರೆ. ನಾವು ಹೊರ್ಗಡೆಯಿಂದ ತಂದು ಕೊಟ್ಟರೆ ಅವರಲ್ಲಿ ಮಾಡಿ ಯಾವ ಎಣ್ಣೆಯಿಂದ ಎಷ್ಟು ದಿವಸದಿಂದ ಮಾಡಿಟ್ಟಿರ್ತಾರೋ, ನಾವು ಆಗಲೇ ಬೇಕು ಅಂದಾಗ ಐದು ನಿಮಿಷಕ್ಕೆ ರೆಡಿ ಮಾಡ್ಕೋಬೋದು. ಮಕ್ಕಳುಗಳು ಕೂಡ ಇಷ್ಟಪಟ್ಟು ತಿಂತಾರೆ. ಟೀ ಜೊತೆ ಸಂಜೆ ಟೈಮು ಈ ಚಳಿ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ಇದೊಂದು ಸ್ನ್ಯಾಕ್ಸು. ನೋಡಿ, ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ರೆಡಿ ಆಯಿತು. ನಾನೀಗಲ್ಲಿ ಒಂದು ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಕಾಳು ಮೆಣಸು ಪುಡಿ, ಒಂದು ಸ್ವಲ್ಪ ಪುಡಿ ಉಪ್ಪು. ಮುಂಚೆನೇ ಪುಡಿ ಉಪ್ಪು ಹಾಕಿರ್ತೀವಿ ಕಲ್ಲು ರುಚಿಗೆ ತಕ್ಕಷ್ಟು. ಇಲ್ಲಿ ನೋಡ್ಕೊಂಡು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಕೊಂಡು ಹಾಕೋಬೇಕು ಖಾರ ಎಲ್ಲ. ನೋಡಿ, ಈಗ ಹಾಕೊಂಡು ನಾನೆಲ್ಲ ಅದಕ್ಕೆ ಹಾಕೋತಾ ಇದ್ದೀನಿ. ಬಿಸಿಲಿನೇ ಹಾಕೊಂಡ್ರೆ ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೋಬೇಕು, ಮುಂಚೆನೇ ಹಿಟ್ಟಿಗೆ ಹಾಕಿ ಕಲಸಿರ್ತೀವಿ. ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಹಾಕೊಂಡಿದ್ದೀನಿ. ಬೇಕು ಅಂದರೆ ಹಾಕ್ಕೋಬೋದು. ಅದು ಮಧ್ಯದಲ್ಲಿ ಒಂದೊಂದು ಸಿಕ್ತಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕೊಂಡಿದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನೀವು ಟ್ರೈ ಮಾಡಿ ಒಂದು ಸತಿ. ನೋಡಿ, ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಇನ್ನೊಂದು ರೆಸಿಪಿಲಿ ಸಿಗೋಣ ಫ್ರೆಂಡ್ಸ್.